ಯಾರು ಈ ಜಗತ್ತನ್ನು, ಇದರ ಒಳಗಿರುವಂತಹ 24 ತತ್ವಗಳು, ಅದರ ಅಭಿಮಾನಿಗಳು, ಅವುಗಳನ್ನು ನಿಯಮನ ಮಾಡುವ ಭಗವಂತ, ಈ ಗುಂಪು, ಈ ಸಮೂಹವನ್ನು ಯಾರು ಚೆನ್ನಾಗಿ ತಿಳ್ಕೊಳ್ತಾ ಇದ್ದಾನೆ, ಅಂತಹ ಈ ಎರಡು ಬಗೆಯ ಜ್ಞಾನ, ಒಂದು ಜಗತ್ತಿನ ಜ್ಞಾನ, ಇನ್ನೊಂದು ಜಗದ್ ನಿಯಾಮಕನಾದ ಜಗದೀಶನ ಜ್ಞಾನ. ಈ ಎರಡು ಜ್ಞಾನ ಈ ಸಂಸಾರದ ಬಂಧನದಿಂದ ಬಿಡುಗಡೆಗೆ ಕಾರಣವಾಗಿರ್ತಕ್ಕಂಥ ಉಪಾಯ ಅಂತ ಹೇಳಿ 14ನೆಯ ಅಧ್ಯಾಯದಲ್ಲಿ ತನ್ನನ್ನು ಹೊಂದಬೇಕಾದರೆ ಅವ್ಯಭಿಚರಿತವಾದಂತಹ ಭಕ್ತಿಯನ್ನು ನನ್ನಲ್ಲಿ ಮಾಡಬೇಕು ಅಂತ, ಅನನ್ಯವಾದ ಭಕ್ತಿಯನ್ನು ನನ್ನಲ್ಲಿಯೇ ಮಾಡಬೇಕು, ಬೇರೆ ಬೇರೆ ಮಾರ್ಗಗಳಿಂದ ನನ್ನನ್ನು ಹೊಂದಲಿಕ್ಕೆ ಸಾಧ್ಯ ಇಲ್ಲ ಅಂಥೇಳಿ ಅಲ್ಲಿ ತಿಳಿಸಿರ್ತಕ್ಕಂಥದ್ದು. ಈ 15ನೆಯ ಅಧ್ಯಾಯದಲ್ಲಿ ಈ ಸಂಸಾರ ರೂಪವಾದ ಈ ಜಗತ್ತು, ಇದರಿಂದ ಬಿಡುಗಡೆಯಾಗುವಂತಹ ಉಪಾಯವನ್ನು ತಾನು ತಿಳಿಸ್ತಾ ಇದ್ದಾನೆ. ಇದರಲ್ಲಿ ಪ್ರಧಾನವಾಗಿ ಎರಡು ವಿಷಯ. ಒಂದು, ಹುಟ್ಟು ಸಾವಿನಿಂದ ಬಿಡುಗಡೆಗೆ ಯಾವೆಲ್ಲ ಉಪಾಯವನ್ನು ಮಾಡಬೇಕು ಅಂತ ಒಂದು ತಿಳಿಸಿದರೆ, ಭಗವಂತನನ್ನು ಹೊಂದಲಿಕ್ಕೆ ಬೇಕಾದಂತಹ ಭಕ್ತಿ, ಅದರ ಮಹಿಮೆಯನ್ನು ಕೂಡ ಇದರಲ್ಲಿ ವರ್ಣನೆ ಮಾಡಿದ್ದಾನೆ. ಪುರಾಣ ಪುರುಷೋತ್ತಮ ಯೋಗ ಅಂತ ಕರೀತಾ ಇದ್ದಾರೆ. ಪುರಾಣ ಪುರುಷೋತ್ತಮ ಅಂದರೆ ಆ ಪುರುಷೋತ್ತಮ ಎಂಥವ ಅಂದರೆ ಪುರಾನ್ ದೇಹಾನ್ ಅಣತಿ ಪ್ರೇರಯತಿ ಗಚ್ಚತಿವ, ಎಲ್ಲ ಶರೀರದ ಒಳಗಿದ್ದು ಎಲ್ಲರ ನಿಯಮನ ಮಾಡುವವ. ಆದ ಕಾರಣ ಇದಕ್ಕೆ ಪುರಾಣ ಅಂತ ಕರೀತಾ ಇದ್ದಾರೆ ಆ ಭಗವಂತನನ್ನು. ಅಂತಹ ಪುರುಷೋತ್ತಮನನ್ನು ಹೊಂದುವ ಉಪಾಯವನ್ನು ಇಲ್ಲಿ ತಿಳಿಸ್ತಾ ಇದ್ದಾರೆ. 14ನೆಯ ಅಧ್ಯಾಯದಲ್ಲಿ ಮನುಷ್ಯ ಮೂರು ಗುಣಗಳಿಂದ ಹೇಗೆ ಬದ್ಧನಾಗುತ್ತಾನೆ, ಸಂಸಾರದಲ್ಲಿ ಜೀವರನ್ನು ಬಂಧನಕ್ಕೆ ಒಳಪಡಿಸುವಂಥದ್ದು ಸತ್ವ ರಜ ತಮೋ ಅನ್ನುವಂತಹ ಮೂರು ಗುಣಗಳು.
ಅದನ್ನು ಅಲ್ಲಿ ವಿಸ್ತಾರವಾಗಿ ಹೇಳಿ, ಅದನ್ನೇ ಮತ್ತೊಂದು ರೀತಿಯಿಂದ, ಈ ಸಂಸಾರವನ್ನೇ ಮತ್ತೊಂದು ರೀತಿಯಿಂದ ಒಂದು ಜಗತ್ತು ಇದು ಒಂದು ವೃಕ್ಷ ಅಂತ ಭಗವಂತ ತಾನು ತಿಳಿಸಿಕೊಡ್ತಾ ಇದ್ದಾನೆ. ಇದೊಂಥರ ವಿಚಿತ್ರ ವೃಕ್ಷ ಇದು. ನಾವು ಕಣ್ಣಿನಲ್ಲಿ ಕಾಣುವಂತಹ ವೃಕ್ಷದಂತೆ ಈ ವೃಕ್ಷ ಇಲ್ಲ ಇದು. ಈ ಜಗತ್ತನ್ನುವ ವೃಕ್ಷ ಉಳಿದ ಮರಗಳಿಗಿಂತಲೂ ವಿಚಿತ್ರವಾದ ಒಂದು ವೃಕ್ಷ ಇದು. ಯಾಕಂದರೆ ನಾವು ನೋಡುವ ಎಲ್ಲ ವೃಕ್ಷಗಳ ಮೂಲ ಕೆಳಗಿರುತ್ತೆ, ಕೊಂಬೆ ರೆಂಬೆಗಳೆಲ್ಲ ಮೇಲಿರುತ್ತೆ. ಇದು ಅಂಥದ್ದಲ್ಲಂತಿದು. ಮತ್ತು ಎಂಥದ್ದಿದು? ಊರ್ಧ್ವಮೂಲಮದ ಶಾಖಂ ಅಶ್ವತ್ಥಂ ಪ್ರಾಹುರವ್ಯಯಂ ಛಂದಾಂಸಿ ಯಸ್ಯ ಪರ್ಣಾನಿ ಯಸ್ತಂ ವೇದ ಸವೇದವಿತ್. ಇದರ ಮೂಲ ಬೇರು ಅದು ಕೆಳಗೆ ಇರ್ತಕ್ಕಂಥದ್ದು, ಮೇಲಿರುವಂಥದ್ದು ಮೂಲ. ಅದರ ಟೊಂಗೆಗಳೆಲ್ಲ ಶಾಖೋಪಶಾಖೆಗಳೆಲ್ಲ ಅದೆಲ್ಲ ಕೆಳಗಿದೆ. ಈ ವೃಕ್ಷದಲ್ಲಿ ಎಲೆಗಳು ಯಾವುದು ಅಂದರೆ ಛಂದಸ್ಸು. ಛಂದಸ್ಸು ಅಂದರೆ ವೇದಗಳೇ ಇದರಲ್ಲಿ ಎಲೆ ಅಂತ ತಿಳ್ಕೊಳ್ಬೇಕು. ಇಂತಹ ಛಂದಸ್ಸೇ ಎಲೆಯಾಗಿ ಉಳ್ಳ ಕೆಳಗೆ ಇಳಿಬಿದ್ದ ಟೊಂಗೆಗಳಿಂದ ಕೂಡಿರ್ತಕ್ಕಂಥ ಮೂಲ ಭಾಗ ಮೇಲಿರುವಂತಹ ಈ ವೃಕ್ಷ, ಜಗತ್ತನ್ನುವ ವೃಕ್ಷ ಏನಿದೆ, ಇದನ್ನು ಯಾರು ಸರಿಯಾಗಿ ತಿಳ್ಕೊಂಡಿದ್ದಾನೆ ಅವನೇ ವೇದವಿತ್, ವೇದವನ್ನು ಚೆನ್ನಾಗಿ ತಿಳಿದವನಾಗ್ತಾನೆ. ವೇದ ಏನು ಹೇಳ್ತಾ ಇದೆ, ವೇದದಲ್ಲಿ ಏನನ್ನ ಪ್ರತಿಪಾದನೆ ಮಾಡ್ತಾ ಇದ್ದೆ ಅದು ನಿಮಗೆ ಅರ್ಥ ಆಗಬೇಕಾದ್ರೆ ಈ ಜಗತ್ತನ್ನುವಂತಹ ವಿಚಿತ್ರವಾದ ವೃಕ್ಷವನ್ನು ತಿಳ್ಕೊಳ್ಬೇಕಂತೆ. ಇದನ್ನು ತಿಳಿದವರು ಅಶ್ವತ್ಥ ಅಂತ ಕರೀತಾರೆ. ಸಂಸ್ಕೃತದಲ್ಲಿ ಅಶ್ವತ್ಥ ವೃಕ್ಷ ಅಂತ ಇದೆ, ಅರಳಿ ಮರ. ಅದು ಜಗತ್ತಿನ ಒಂದು ಸಾಮ್ಯತೆಯನ್ನು, ಜಗತ್ತು ಮತ್ತು ಈ ಅರಳಿ ಮರದ ಒಂದು ರೂಪಕವನ್ನು ಭಗವಂತ ಕೊಟ್ಟು ತಿಳಿಸ್ತಾ ಇದ್ದಾನೆ. ಇದರ ಹರವು, ಅಗಲ ಬಹಳ ವಿಸ್ತಾರವಾಗಿರ್ತಕ್ಕಂಥದ್ದು. ಜಗತ್ತು ಕೂಡ ಬಹಳ ವಿಸ್ತಾರವಾಗಿರ್ತಕ್ಕಂಥದ್ದು, ಅನೇಕ ಕೊಂಬೆ ರೆಂಬೆಗಳಿಂದ ಉಂಟಾಗಿರ್ತಕ್ಕಂಥದ್ದು.
ಜಗತ್ತು ಬಹುಕಾಲ ಇರುವಂಥದ್ದು. ಇದು ಬೇಗ ಬಿಡಿಸ್ಲಿಕ್ಕೆ ಬಾರದಂತಹ ಗಂಟುಗಳು, ಸಮಸ್ಯೆಗಳಿಂದ ಕೂಡಿರ್ತಕ್ಕಂಥದ್ದು. ಸಮಸ್ತ ಚೇತನಾಚೇತನಗಳಿಗೆ ಆಶ್ರಯವಾಗಿರ್ತಕ್ಕಂಥದ್ದು. ಇದು ಅಶ್ವತ್ಥ ಯಾಕೆ ಅಂದರೆ, ಶ್ವಃ ತಿಷ್ಠತಿ ಇತಿ ಶ್ವತ್ಥಃ ನ ಶ್ವತ್ಥಃ ಅಶ್ವತ್ಥಃ. ನಾಳೆ ಇವತ್ತಿನಂತೆ ನಾಳೆ ಈ ವೃಕ್ಷ ಇರೋಲ್ಲ. ಇವತ್ತಿದ್ದ ಹಾಗೆ ನಾಳೆ ಇದ್ದರೆ ಅದು ಶ್ವತ್ಥ, ಆ ರೀತಿ ಇರೋಲ್ಲ. ಜಗತ್ತು ಕ್ಷಣ ಕ್ಷಣಕ್ಕೂ ಬದಲಾವಣೆ ಹೊಂದ್ತಾ ಇದೆ. ಇದು ಜಗತ್ತಿನ ನಿಯಮ. ನಿಮ್ಗೆ ಸುಮ್ಮನೆ ಸಾಮಾನ್ಯ ಒಂದು ಉದಾಹರಣೆ ಕೊಡ್ತೇನೆ. ನೀವೊಂದು 3 ವರ್ಷ ಊರು ಬಿಟ್ಟು ಹೋಗಿ 4ನೇ ವರ್ಷ ಊರಿಗೆ ಬಂದರೆ ರಸ್ತೆಗಳೆಲ್ಲ ಚೇಂಜ್ ಆಗಿಬಿಟ್ಟಿರುತ್ತೆ. ಅಯ್ಯೋ ನಾ ಮೊದಲಿದ್ದಾಗ ಹಾಗಿತ್ತು ಹೀಗಿತ್ತು ಅನ್ಬೇಡಿ, ದಿನ ದಿನ ಚೇಂಜ್ ಆಗುತ್ತೆ. ಜಗತ್ತು ನಿರಂತರವಾಗಿ ಚೇಂಜ್ ಆಗುತ್ತೆ. ಜಗತ್ತಿಲೋ ನಾವು ಕೂಡ ಚೇಂಜ್ ಆಗ್ತಿದ್ದೀವಿ ಅಲ್ವಾ? ನಾವು ಸಣ್ಣ ಹುಡುಗರಿದ್ದಾಗ ಫೋಟೋ ತೆಗೆಸ್ಕೊಂಡಿದ್ವಿ, ಆ ಫೋಟೋ ಇವತ್ತಿನ ಫೋಟೋ ಪಕ್ಕ ಇಟ್ಟಿದ್ರೆ ಅದೇ ಥರ ಇದ್ದೀವಾ? ಇಲ್ಲ. ದೇವರು ಇದನ್ನು ತಿಳಿಸೋ ಮೂಲಕ ನಮಗೇನು ಹೇಳ್ತಾ ಇದ್ದಾನೆ ಗೊತ್ತಾ? ಯಾವುದು ಶಾಶ್ವತ ಇಲ್ಲ, ಯಾವುದು ಒಂದೇ ರೀತಿ ಇಲ್ಲ, ಯಾವಾಗಲೂ ಚೇಂಜ್ ಆಗತ್ತೆ. ಇದನ್ನು ನಂಬಿ ಬದುಕು ನಡೆಸಬೇಡಿ. ಯಾವತ್ತೂ ಒಂದೇ ಥರ ಇರ್ತಾನಲ್ಲ ಜಗದೀಶ, ಅವನನ್ನು ನಂಬಿ. ಕೆಲವರು ಅಂತಾರೆ ನೋಡಿ, ನಿಮ್ಮನ್ನು ನಂಬ್ಕೊಂಡಿದ್ದೆ, ನೀವಿಷ್ಟು ಚೇಂಜ್ ಆಗ್ತೀರಿ ಅಂತ ಅಂದ್ಕೊಂಡಿರಲಿಲ್ಲ, ಅಂತೂ ಕೈ ಕೊಟ್ರಿ. ಅಲ್ಲ, ಚೇಂಜ್ ಆಗೋದು ಜಗತ್ತಿನ ನಿಯಮ. ಇವತ್ತಿದ್ದಾಗ ನಾಳೆ ಇರಲ್ಲ, ನಾಳೆ ಇದ್ದಾಗ ನಾಡಿದ್ದಿರಲ್ಲ. ಆದ್ದರಿಂದ ದೇವರನ್ನು ಬಿಟ್ಟರೆ ಇನ್ಯಾವುದು ಶಾಶ್ವತವಾದದ್ದಲ್ಲ. ನೀವು ಹೆಣ್ಣು ಹೊನ್ನು ಸಂಪಾದನೆ ಮಾಡಿದ್ರೆ ಅದೆಲ್ಲ ಬಿಟ್ಟು ಹೋಗುವಂಥದ್ದು. ಜಗತ್ತಿನಲ್ಲಿ ನೀವೇನು ಸಂಪಾದನೆ ಮಾಡಿದ್ರೂ ನಿಮ್ಮ ಹಿಂದೆ ಬರೋದಲ್ಲ. ಈ ಜಗತ್ತಲ್ಲಿ ಜನ್ಮ ಕೊಟ್ಟಾಗ ಸಾಯೋದ್ರೊಳಗೆ ಆ ಜನಾರ್ದನನ ಅನುಗ್ರಹ ಸಂಪಾದನೆ ಮಾಡಿ ಅದು ನಿಮ್ಮ ಜೊತೆ ಜೊತೆಗೆ ಬರುತ್ತೆ. ಅದು ಗೊತ್ತಾಗಬೇಕಾದ್ರೆ ಈ ಜಗತ್ತು ಎಷ್ಟು ಅನಿಶ್ಚಿತ, ಇದರ ಪರಿಚಯ ನಿಮಗಾಗಲಿ ಅಂತ ಭಗವಂತ ಈ ಅಶ್ವತ್ಥ ವೃಕ್ಷದಂತೆ ಈ ಜಗತ್ತು ಅಂತ ತಿಳಿಸ್ಕೊಡ್ತಾ ಇದ್ದಾರೆ. ಈ ಜಗತ್ತನ್ನುವ ವೃಕ್ಷ ಅಶ್ವತ್ಥ. ಅಶ್ವ ಅಂದರೆ ಕುದುರೆ, ನಿಮಗೆಲ್ಲ ಗೊತ್ತಿದೆ ಕುದುರೆ. ನೋಡಿ, ಜಗತ್ತಲ್ಲಿರೋ ಯಾವ ಪ್ರಾಣಿಗೂ ಕಣ್ಣಿಗೆ ಹೀಗೆ ಹಾಕಲ್ಲ, ಕುದುರೆಗೆ ಮಾತ್ರ ಹೀಗೆ ಹಾಕ್ತಾರೆ. ಯಾಕಂದರೆ ಅದು ಚಂಚಲ.
ಅದು ಆ ಕಡೆ ಈ ಕಡೆ ನೋಡಿ ಎಲ್ಲೋ ಹೊರಟೋಗ್ಬಿಡುತ್ತೆ. ಈ ಜಗತ್ತು ಒಂದು ಕ್ಷಣ ಒಂದೇ ರೀತಿ ಇರಲ್ಲ, ಅದಕ್ಕೊಂದು ಕಡಿವಾಣ ಬೇಕು. ಕೃಷ್ಣ ಪರಮಾತ್ಮ ಈ ನಮ್ಮ ಇಂದ್ರಿಯಗಳಿಗೂ ಕೂಡ ಕುದುರೆ ಅಂತಾನೆ ವರ್ಣನೆ ಮಾಡಿದ್ದಾನೆ. ಈ ಇಂದ್ರಿಯಗಳು ಆ ಕಡೆ ಈ ಕಡೆ ಹೋಗಬಾರ್ದಂದ್ರೆ ಇದಕ್ಕೂ ಎರಡು ಬೇಕು. ಏನಂದರೆ ಎರಡು, ಹರಿ ಸರ್ವೋತ್ತಮ, ವಾಯು ಜೀವೋತ್ತಮ. ಈ ಚೌಕಟ್ಟಲ್ಲಿದ್ದರೆ ನಿಮ್ಮ ಜೀವನ ರಾಂಗ್ ರೂಟ್ ಹೋಗಲ್ಲ. ಅದಕ್ಕೆ ಅದು ಅಲ್ಲಿ ಇಲ್ಲಿ ಹೋಗಬಾರ್ದು ಅಂತ ಅದಕ್ಕೆ ಹಾಕಿರುವಂತೆ ಈ ಜಗತ್ತು ಕೂಡ ಕುದುರೆಯಂತೆ ಚಂಚಲವಾಗಿರ್ತಕ್ಕಂಥದ್ದು. ಆದ್ದರಿಂದಲೇ ಇದಕ್ಕೆ ಅಶ್ವತ್ಥ ಅಂತ ಕರೀತಾ ಇದ್ದಾರೆ. ಇಂತಹ ವೃಕ್ಷ, ಇದರ ಮೂಲ ಊರ್ಧ್ವ ಮೂಲಂ. ಇದರ ಮೂಲ, ಈ ಅಶ್ವತ್ಥ ವೃಕ್ಷದ ಮೂಲ ಮೇಲಿದೆ. ಮೇಲೆ ಅಂದ್ರೇನು? ವೇದಗಳಲ್ಲಿ ಅದನ್ನು ವರ್ಣನೆ ಮಾಡಿದ್ದಾರೆ. ಊರ್ಧ್ವವಾಚ್ಯ, ಊರ್ಧ್ವ ಅಂದರೆ ಎತ್ತರದ ವ್ಯಕ್ತಿ, ಬಹಳ ಎತ್ತರದವ. ಅವನಿಗೆ ಸಮರೂ ಇಲ್ಲ, ಅವನಿಗೆ ಅಧಿಕರೂ ಇಲ್ಲ, ಅಂಥವನು ಊರ್ಧ್ವ, ಎತ್ತರದಲ್ಲಿ ಕೂತಿದ್ದಾನೆ. ಅವ್ಯಾರು? ಊರ್ಧ್ವ ಪವಿತ್ರೋ ವಾಜನೀವ ಸ್ವಮೃತಮಸ್ಮಿ ದ್ರವಿಣಗುಂಸವರ್ಚಸಂ. ಇಲ್ಲಿ ಊರ್ಧ್ವ ಶಬ್ದವಾಚ್ಯನಾದವ ಭಗವಂತ. ಅವನು ಈ ಜಗತ್ತನ್ನುವ ವೃಕ್ಷಕ್ಕೆ ಮೂಲ. ಮೂಲ ಅಂದರೆ ಅವನಿಂದಲೇ ಈ ಜಗತ್ತು ಬಂತು. ಈ ಜಗತ್ತಿನ ಜನ್ಮ, ಈ ಜಗತ್ತಿನ ಉಳಿವು, ಈ ಜಗತ್ತಿನ ಅಳಿವು, ಈ ಜಗತ್ತಿನ ಜನರಿಗೆ ಬಂಧನ, ಈ ಜಗತ್ತಿನ ಜನರಿಗೆ ಬಿಡುಗಡೆ, ಈ ಜಗತ್ತಿನ ಜೀವ ಜಾತಕ್ಕೆ ಭಯ, ಇದೆಲ್ಲ ಯಾರಿಂದ ಉಂಟಾಗ್ತಿದೆ? ಇದಕ್ಕೆಲ್ಲ ಯಾರ ಕಾರಣ? ಇದಕ್ಕೆಲ್ಲ ಯಾರು ಮೂಲ? ಮೇಲಿದ್ದಾನಲ್ಲ. ನೋಡಿ, ಸಾಮಾನ್ಯವಾಗಿ ನೀವು ಸುಮ್ಮನೆ ಒಂದು ಉದಾಹರಣೆ ಹೇಳ್ತೇನೆ. ಸಿಕ್ಸ್ ಹೊಡೆದ್ರೆ ಕೆಲವರು ಕ್ರಿಕೆಟಲ್ಲಿ ಮೇಲೆ ನೋಡ್ತಾರೆ. ಯಾಕೆ ಹೇಳಿ? ದೇವರು ಎಲ್ಲಿದ್ದಾನೆ? ಊರ್ಧ್ವ. ನೀವು ನೆನಪು ಮಾಡ್ಕೊಳ್ಳಿ ಅಂತ ಹೇಳಿದ್ದು. ಎಲ್ಲಿ ತುಂಬ ಸತಿ ಕ್ರಿಕೆಟ್ ನೋಡಿದಾಗ ಅಥವಾ ಏನೋ ಒಂದು ಒಳ್ಳೇದಾದಾಗ ಮೇಲೆ ನೋಡಿ ಕೈ ಮುಗಿಯೋದು ಅಥವಾ ಏನೋ ಮಾಡೋದು, ಬ್ಯಾಟ್ ಎತ್ತೋದು ಏನೋ ಮಾಡ್ತಾರೆ. ಯಾಕೆಂದರೆ ದೇವರಿಗೆ ಅರ್ಪಣೆ ಮಾಡ್ತಾಯಿದ್ದು. ಅದು ಯಾರೇ ಹೇಳ್ಬೇಕಾ ದೇವ್ರ ಮೇಲೆ? ಅಲ್ಲಿ ಊರ್ಧ್ವ ಅಂದರೆ ಅವನೇ ಊರ್ಧ್ವ ಅಂತ ಇಲ್ಲಿ ವರ್ಣನೆ ಮಾಡಿರೋದು, ಅವನೇ ಮೂಲವಾಗಿ ಉಳ್ಳದ್ದು ಭಗವಂತ. ಅಧಶಾಖ ಅಧಶ್ಚ ಮೂಲಾನ್ಯನು ಸಂತತಾನಿ ಮುಂದೆ ಹೇಳಿದ್ದಾನೆ ಕೃಷ್ಣ. ಈ ಮೊರದ ಟೊಂಗೆಗಳು ಕೆಳಗೆ ಇದೆ. ಯಾವುದದು? ಚಿತ್ ಅಚಿತ್ ಪ್ರಕೃತಿಗಳು. ಮೂಲದಿಂದ ಹುಟ್ಟಿ ಬಂದಂತಹ ಪಂಚಭೂತಗಳು, ಮಹತ್ತತ್ವ, ಅಹಂಕಾರ ತತ್ವ, ಬುದ್ಧಿತತ್ವ.
ಅದರ ಅಭಿಮಾನಿಗಳಾದಂತಹ ಲಕ್ಷ್ಮಿ, ಬ್ರಹ್ಮಾದಿ, ಇಂದ್ರ, ಚಂದ್ರ ಮೊದಲಾದ ಎಲ್ಲ ದೇವತೆಗಳು, ಈ ಎಲ್ಲ ದೇವತೆಗಳಿಗೂ ಕೂಡ ಊರ್ಧ್ವದಲ್ಲಿ ಬ್ರಹ್ಮ, ಇಂದ್ರ, ಚಂದ್ರ ಮೊದಲಾದ ದೇವತೆಗಳಿಗೂ ಎತ್ತರದಲ್ಲಿ, ಲಕ್ಷ್ಮಿಗಿಂತಲೂ ಎತ್ತರದಲ್ಲಿ ತಾರತಮ್ಯದಲ್ಲಿ ಭಗವಂತ ಮೇಲಿದ್ದಾನೆ. ಉಳಿದವರೆಲ್ಲ ಅವನ ಕೆಳಗಿರುವ ಕಾರಣ ಅಧಶಾಖ, ಊರ್ಧ್ವಮೂಲ ಅಧಶಾಖಂ. ಇಲ್ಲಿ ಈ ವೃಕ್ಷದಲ್ಲಿ ಎಲೆಗಳು ಯಾವುದು? ಛಂದಾಂಸಿ. ಛಂದಾಂಸಿ ಅಂದರೆ ವೇದಗಳು. ವೇದಗಳನ್ನು ಈ ಮರದ ಎಲೆಗಳನ್ನಾಗಿ ಯಾಕೆ ಹೋಲಿಸಿದ್ದಾರೆ ಅಂದರೆ, ವೃಕ್ಷದ ಮೂಲ ಉದ್ದೇಶ ಫಲ ಅಲ್ವಾ? ಆ ಫಲ ಬರಲಿಕ್ಕೆ ಕಾರಣವಾದದ್ದು ಯಾವುದು? ಎಲೆ. ಎಲೆ ಇದ್ದರೆ ಮುಂದೆ ಅದು ಹೂವು, ಹಣ್ಣು, ಕಾಯಿ, ಚಿಗುರೆಲ್ಲ ಆಗಿ ಆಗುವಂಥದ್ದು. ತೆಂಗಿನ ಮರ ಅದನ್ನು ಬೆಳೆಸಿ ಗರಿ ಬಂದ ತಕ್ಷಣ ಕಿತ್ತು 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 ಹಾಕ್ಬಿಟ್ರೆ ಎಳ್ನೀರು ಯಾವ ಕಡೆಯಿಂದ ಬರ್ಬೇಕ್ರಿ? ಗರಿಗಳೆಲ್ಲ ಬೇಕು, ಎಲೆಗಳೇ ಬೇಕು, ಹಣ್ಣು ಚೆನ್ನಾಗಿ ಬರಬೇಕಂದ್ರೆ ಎಲೆ ಬೇಕು. ಹಾಗೆ ಧರ್ಮ, ಅರ್ಥ, ಕಾಮ, ಮೋಕ್ಷ ಅನ್ನುವ ಚತುರ್ವಿಧ ಪುಣ್ಯ ಪುರುಷಾರ್ಥ ಫಲಗಳನ್ನು ಪಡಿಬೇಕಾದ್ರೆ ಕಾರಣವಾದದ್ದು ಯಾವುದು? ಎಲೆಗಳು. ಆ ಎಲೆಗಳೇ ಈ ಜಗತ್ತನ್ನುವಂತಹ ವೃಕ್ಷಕ್ಕೆ ಎಲೆಗಳಾಗಿದೆ ಅಂತ ಹೇಳ್ತಾ ಇದ್ದಾರೆ. ಇದರಲ್ಲಿ ಎರಡು ತಲ ಫಲ. ಕೆಲವು ಸ್ವರ್ಗಾದಿ ಫಲಗಳನ್ನು ಕಾಮನೆಯಿಂದ ಕರ್ಮ ಮಾಡಿದರೆ ಮತ್ತೆ ಮತ್ತೆ ಮರಳಿ ಬರುವ ಲೋಕಗಳಾದ ಸ್ವರ್ಗಾದಿಗಳನ್ನು ಕೊಡುವಂಥದ್ದಾದರೆ, ಅದೇ ಕರ್ಮಗಳನ್ನು ನಿಷ್ಕಾಮನೆಯಿಂದ ಮಾಡಿದರೆ ಬ್ರಹ್ಮಜ್ಞಾನವನ್ನು ಕೊಟ್ಟು ಅದರ ಮೂಲಕವಾಗಿ ಭಗವಂತನ ಅಪರೋಕ್ಷ ಜ್ಞಾನಕ್ಕೆ ಕಾರಣವಾಗಿರ್ತಕ್ಕಂಥದ್ದು. ಈ ವೃಕ್ಷದಿಂದ 8 ಪ್ರಧಾನವಾದ ಟೊಂಗೆಗಳು ಹೊರಟಿರ್ತಕ್ಕಂಥದ್ದು. ಅದರ ಅಭಿಮಾನಿಗಳಾಗಿರ್ತಕ್ಕಂಥ ತಾರತಮ್ಯದಲ್ಲಿ ಭಗವಂತನಿಗಿಂತಲೂ ಕೆಳಗಿರುವಂತಹ ಶರೀರಾದಿಗಳಲ್ಲಿ ಕಾರ್ಯಗಳನ್ನು ಮಾಡ್ತಕ್ಕಂತಹ ಈ ಎಲ್ಲ ದೇವತೆಗಳು ಅಲ್ಲಿ ಸೂಕ್ಷ್ಮ ರೂಪದಿಂದ ವ್ಯಾಪಿಸಿಕೊಂಡಿದ್ದಾರೆ. ಅದನ್ನೇ ಹೇಳ್ತಾ ಅಧಶ್ಚೂರ್ಧ್ವಂ ಪ್ರಸೃತ ತಸ್ಯ ಶಾಖಾ ಗುಣಪ್ರವೃದ್ಧಾ ವಿಷಯ ಪ್ರವಾಲಾ ಅಧಶ್ಚ ಮೂಲಾನ್ಯನುಸಂತತಾನಿ ಕರ್ಮಾನುಬಂಧೀನಿ ಮನುಷ್ಯಲೋಕೇ.
ಗುಣಪ್ರವೃದ್ಧಾಹ, ಈ 8 ಶಾಖೆಗಳು ಕೂಡ ಗುಣದಿಂದ ಹಿಗ್ಗಿದೆಯಂತೆ. ಯಾವುದು ಗುಣಗಳು? ಸತ್ವ ರಜ ತಮೋಗುಣ ಅನ್ನುವಂಥದ್ದು. ಅವುಗಳಿಂದ ಇವು ವಿಕಾರವುಳ್ಳದ್ದಾಗಿದೆ. ಒಂದೇ ರೀತಿ ಇರಲ್ಲ. ಈ ಕೊಂಬೆ ಆರಂಭದಲ್ಲಿ ಸಣ್ಣಗಿದೆ, ಮತ್ತೆ ದೊಡ್ಡದಾಗತ್ತೆ, ಆಮೇಲೆ ಚಿಗುರು ಬಿಡುತ್ತೆ. ಇದಕ್ಕೆಲ್ಲ ಕಾರಣ ಗುಣಗಳು, ಸತ್ವಗುಣ, ರಜೋಗುಣ, ತಮೋಗುಣ. ವಿಷಯ ಪ್ರವಾಲಾಹ, ಈ ಎಲೆಯ ಚಿಗುರುಗಳು ಯಾವುದು? ಎಲೆಯಲ್ಲಿ ಆರಂಭದಲ್ಲಿ ಒಳ್ಳೆ ಎಳೆ ಎಲೆಗಳು, ಅವು ಯಾವ ಪ್ರವಾಲ, ಭಾಳ ಆಕರ್ಷಕವಾಗಿರುತ್ತೆ. ಕೆಲವು ಸತಿ ಆ ಎಲೆಗಳಿಷ್ಟು ಚೆನ್ನಾಗಿರುತ್ತೆ ಅಂದರೆ ಹಣ್ಣು ಬೇಡ, ಕಾಯಿ ಬೇಡ, ಎಲೆನೇ ತಿಂದ್ಬಿಡೋಣ ಅಂತ ಅಷ್ಟು ಚೆನ್ನಾಗಿ ಆಕರ್ಷಕವಾದದ್ದು, ಮೃದುವಾದದ್ದು ಯಾವುದದು ಅಂದರೆ ವಿಷಯ. ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ, ಇವೆಲ್ಲ ಪ್ರವಾಲಗಳಿದ್ದ ಹಾಗೆ. ಕಣ್ಣಿಗೆ, ಕಿವಿಗೆ, ಕೈಗೆ, ನಾಲಿಗೆಗೆ, ಮೂಗಿಗೆ ಏನೆಲ್ಲ ಬೇಕಲ್ಲ ವಿಷಯಗಳು, ಇದೇ ಪ್ರವಾಲ. ನೀವು ಇದರೊಳಗೆ ಇದ್ದುಬಿಟ್ರೆ, ಚಿಗುರೆಲೆನೇ ತಿಂದುಬಿಟ್ರೆ ಹಣ್ಣು ಮಿಸ್ ಆಗತ್ತೆ. ಹಾಗಾದರೆ ನೋಡೋದೇ ದೊಡ್ಡದು, ಕೇಳೋದೇ ದೊಡ್ಡದು, ತಿನ್ನೋದೇ ದೊಡ್ಡದು. ಇಡೀ ಜಗತ್ತಲ್ಲಿ ಬಂದಾಗ ನೋಡದೆ, ತಿಂದೆ, ಬಂದೆ, ಇದ್ದೆ, ಹೋದೆ. ಹಾಗಾದರೆ ಮೋಕ್ಷ ಅನ್ನುವ ಫಲದಿಂದ ವಂಚಿತರಾಗ್ತೀರಿ. ನಿಜವಾಗಿ ಜೀವನದಲ್ಲಿ ಆಕರ್ಷಣೆ ಮಾಡುವಂತಹ ವಿಷಯಗಳು ಬೇಕಾದಷ್ಟಿದೆ. ಆದರೆ ಸಂಯಮದಿಂದ, ತಾಳ್ಮೆಯಿಂದ ಚಿಗುರನ್ನು ಬಿಡಬೇಕು. ಅದೇ ಮುಂದೆ ಹೂವಾಗಿ, ಕಾಯಾಗಿ, ಹಣ್ಣಾಗಿ ಬರುತ್ತೆ. ನೀವು ಮರ ಹಾಕಿದ್ದು ಎಲೆ ತಿನ್ನಲಿಕ್ಕಲ್ಲ, ಬೇರು ತಿನ್ನಲಿಕ್ಕಲ್ಲ, ಕೊಂಬೆ ತಿನ್ನಲಿಕ್ಕಲ್ಲ, ಹಣ್ಣು ತಿನ್ನಲಿಕ್ಕೆ. ಹಣ್ಣು ಮೋಕ್ಷ. ಅದು ಬೇಕಂದರೆ ಸಂಯಮ ಬೇಕು. ವಿಷಯ ಪ್ರವಾಲ.